ಶ್ರೀಮತೆ ರಾಮಾನುಜಾಯ ನಮಃ.
ಶ್ರೀ ಆಂಡಾಳ್ ದೇವಿಯೇ ನಮಃ. ಉಭಯ ವೇದಾಂತ ಶ್ರೀವೈಷ್ಣವ ಸಭಾ, ರಾಮಾನುಜಂ ಪೀಠಂ, ದಾಸನಪುರ, ಬೆಂಗಳೂರು ಇವರ ವತಿಯಿಂದ ಎಲ್ಲಾ ಶ್ರೀವೈಷ್ಣವ ಬಂಧುಗಳಿಗೆ ಶ್ರೀ ಆಂಡಾಳ್ ಜಯಂತಿ (ತಿರುವಾಡಿಪ್ಪೋರಂ) ಹಬ್ಬದ ಶುಭಾಶಯಗಳು. ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ಶ್ರೀ ಆಂಡಾಳ್ ಮಾತೆಯ ಆಶೀರ್ವಾದ ಸದಾ ದೊರೆಯಲಿ. ಆಂಡಾಳ್ ತಾಯಾರ್ ಅವರು ಭಗವಂತನನ್ನು ಪೂಜಿಸಿದ ಭಕ್ತಿ ಮತ್ತು ಪ್ರೀತಿಯನ್ನು ಪ್ರತಿಪಾದಿಸುತ್ತಾರೆ. ಅವರು ತಮ್ಮ ಕಾವ್ಯಗಳಲ್ಲಿ ಆಧ್ಯಾತ್ಮಿಕತೆಯ ಮತ್ತು ನಿಷ್ಠೆಯ ಮಹತ್ವವನ್ನು ವಿವರಿಸಿದ್ದಾರೆ. ಈ ಹಬ್ಬವು ನಿಮ್ಮ ಜೀವನದಲ್ಲಿ ಶಾಂತಿ, ಸಂತೋಷ, ಪ್ರೀತಿ, ಭಕ್ತಿ, ದೈವಭಲ, ಆಯುಷ್ಯವನ್ನು ತಂದುಕೊಡಲಿ. ಶ್ರೀ ಆಂಡಾಳ್ ಅವರನ್ನು ಭಕ್ತಿಯಿಂದ ಆರಾಧಿಸುತ್ತಾ, ಭಜಿಸುತ್ತಾ, ಸ್ತುತಿಸುತ್ತಾ ಈ ವಿಶೇಷ ದಿನವನ್ನು ಆಚರಿಸೋಣ. ಶ್ರೀ ಆಂಡಾಳ್ ತಿರುವಡಿಗಳೇ ಶರಣಂ. ಅಡಿಯೇನ್ ಶ್ರೀ ರಾಮಾನುಜ ದಾಸಾನುದಾಸ.